ಬಂಧುಗಳೇ ನಮಸ್ಕಾರ. ನಮ್ಮ 61ನೇ ವಾರದ ಪ್ರಶ್ನೆಗೊಂದು ಪುಸ್ತಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ನಿಮ್ಮೆಲ್ಲ ಸಹಕಾರದಿಂದ ಕಳೆದ ಒಂದು ವರ್ಷ 2 ತಿಂಗಳಿಗೆ 60 ವಾರಗಳನ್ನು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಹಾಗಾಗಿ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ಪುಸ್ತಕ ಪ್ರೇಮಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ಕಾರ್ಯಕ್ರಮದ ರೂಲ್ಸ್ ನಿಮಗೆ ಗೊತ್ತಿದೆ. ನಾವು ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ. ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ಈ ಸಲ ಈ ಪ್ರಶ್ನೆಗೆ ಅಂದರೆ ನಾನಾ ಕಾರಣದಿಂದ <clears throat> ತಡವಾಯಿತು. ಕಾರಣ ಏನು, ನನ್ನ ಉತ್ತರ ಪಥ ಕಾದಂಬರಿ ಬಿಡುಗಡೆಯ ಸಮಯ ಇರುವುದರಿಂದ, ನಾನು ಬಿಡುಗಡೆ ಆಗುವ ಕಾರ್ಯಕ್ರಮ ಇರುವುದರಿಂದ ನಾನು ಇದನ್ನು ಅಪ್ಲೋಡ್ ಮಾಡಲು ಆಗಲಿಲ್ಲ. ಹಾಗಾಗಿ ನಿಮಗೆ ಈ ಪ್ರಶ್ನೆಗೆ ಉತ್ತರಿಸಲು ಶನಿವಾರ ರಾತ್ರಿವರೆಗೂ ಸಮಯವಿರುತ್ತದೆ. ಹಾಗಾಗಿ ಬಂಧುಗಳೇ, ಈಗ 61ನೇ ವಾರಕ್ಕೆ ವಿಶೇಷವಾಗಿ ಶ್ರೀಮದ್ ಭಗವದ್ಗೀತಾ ಯಥಾರ್ಥ ಗೀತಾ ಎಂಬ ಪುಸ್ತಕವನ್ನು ನೀಡುತ್ತಿದ್ದೇವೆ. ಇದನ್ನು ಶ್ರೀ ಪರಮಹಂಸ ಸ್ವಾಮಿ ಅಡಗಡಾನಂದಾಜಿ ಸ್ವಾಮೀಜಿ ಆಶ್ರಮದಿಂದ ಬರೆದಿರೋಂಥ ಪುಸ್ತಕ. ಭಗವದ್ಗೀತೆಯ ನಿಜವಾದ ತಾತ್ಪರ್ಯ ಇದರಲ್ಲಿದೆ. ಉಪೇಕ್ಷೆ ಏನಾಗಿಲ್ಲ, ಯಾವುದೇ ರೀತಿ ಅತಿಯಾಗಿ ಸೇರಿಸಿಲ್ಲ. ಅದರಲ್ಲಿ ಏನು ನೈಜ ಸಾರಾಂಶ ಇದೆಯೋ ಅದನ್ನು ಒಳಗೊಂಡಿರುವಂತಹ ಪುಸ್ತಕ. ಹಾಗಾಗಿ ಇದೊಂದು ಅದ್ಭುತವಾದ ಪುಸ್ತಕ. ದಯಮಾಡಿ ಈ ಪುಸ್ತಕವನ್ನು ಓದಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ ಅಂತ ನಾನು ಕೇಳ್ತೀನಿ. ಇದಕ್ಕೆ ಈಗ ಪ್ರಶ್ನೆ ಏನು ಅಂದರೆ, ಭಗವದ್ಗೀತೆ ಬಗ್ಗೆನೇ ಕೇಳಿಬಿಡೋಣ. ಭಗವದ್ಗೀತೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಇಂಗ್ಲೀಷಿಗೆ ತರ್ಜುಮೆ ಮಾಡಿದವರು ಯಾರು? ಭಗವದ್ಗೀತೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ತರ್ಜುಮೆ ಮಾಡಿದವರು ಯಾರು ಮತ್ತು ಯಾವ ಇಸ್ವಿಯಲ್ಲಿ? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿ ಶ್ರೀಮದ್ ಭಗವದ್ಗೀತಾ ಯಥಾರ್ಥ ಗೀತಾ ಎಂಬ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮಗೆಲ್ಲರಿಗೂ ಈ ಕಾರ್ಯಕ್ರಮ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.